ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇದೇ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅತ್ಯಂತ ಶಕ್ತಿಶಾಲಿ ಎಳ್ಳಮಾವಾಸ್ಯೆ ಅಂತ ಪರಿಗಣಿಸಲಾಗಿದೆ. ಯಾಕಂದರೆ ಇದು ಮಹಾಶಿವನ ವಾರ, ಅಂದರೆ ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭವಾಗಲಿದೆ. ಅಲ್ಲದೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಅಮಾವಾಸ್ಯೆ. ಈ ಅಮಾವಾಸ್ಯೆಗೆ ಸೋಮವತಿ ಅಮಾವಾಸ್ಯೆ ಮತ್ತು ಪೌಷ್ಯ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ಭಯಂಕರ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಮತ್ತು ಅಮಾವಾಸ್ಯೆಯ ತಿಥಿ ಯಾವಾಗ ಹಾಗೂ ಪೂಜೆಯ ವಿಧಿವಿಧಾನಗಳನ್ನು ಸರಿಯಾದ ಶುಭ ಮುಹೂರ್ತದಲ್ಲಿ ಮಾಡಬೇಕು. ಇಲ್ಲಾಂದರೆ ಯಾವಾಗಲಂದರೆ ಯಾವಾಗಲೇ ಪೂಜೆ ಮಾಡೋದು ಅಥವಾ ರಾಹುಕಾಲದಲ್ಲಿ ಪೂಜೆ ಮಾಡೋದು ಮಾಡಿದರೆ ನಮ್ಮ ಕಷ್ಟ ಕಾರ್ಪಣ್ಯಗಳು ಯಾವತ್ತೂ ದೂರವಾಗಲ್ಲ ಮತ್ತು ದೇವರ ಆಶೀರ್ವಾದವೂ ಸಿಗಲ್ಲ. ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ ಮನಸ್ಸಲ್ಲಿ, ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ನಮ್ಗೆ ಯಾಕೆ ಒಳ್ಳೆಯದಾಗಲ್ಲ, ಬರೀ ಕೆಟ್ಟದ್ದಾಗುತ್ತೆ, ಮನೆಯಲ್ಲಿ ಹಣ ನಿಲ್ತಿಲ್ಲ ಹಾಗೂ ದೇವರ ಆಶೀರ್ವಾದವೂ ಸಿಗ್ತಿಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ. ಅದಕ್ಕೆಲ್ಲ ಕಾರಣ ನಾವು ಸರಿಯಾದ ಸಮಯದಲ್ಲಿ ಪೂಜೆ ಮಾಡದೇ ಇರುವುದೇ ಆಗಿದೆ. ಹಾಗಾಗಿ ಯಾವೊಂದು ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಎಳ್ಳಮಾವಾಸ್ಯೆ ತಿಥಿಯು ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದು ಮಂಗಳವಾರ ಬೆಳಗ್ಗೆ ಮೂರು ಐವತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ಅಮಾವಾಸ್ಯೆಯ ದಿನ ನೀವೇನಾದರೂ ಸರಿಯಾದ ಸಮಯದಲ್ಲಿ ಪೂಜೆ ಮಾಡಿದ್ದೇ ಆದರೆ ಭಗವಂತನ ಆಶೀರ್ವಾದದ ಜೊತೆಗೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸಂತೋಷದಿಂದ ಜೀವನ ನಡೆಸಬಹುದು. ಎಳ್ಳು ಅಮಾವಾಸ್ಯೆಯ ದಿನ ಪೂಜೆ ಮಾಡುವ ಮೊದಲನೇ ಶುಭ ಮುಹೂರ್ತ ಡಿಸೆಂಬರ್ ಮೂವತ್ತು ಸೋಮವಾರ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಬ್ರಾಹ್ಮಿಗಳಿಗೆ ಅಂತ ಸಿಗುತ್ತೆ. ಈ ಶುಭ ಸಮಯದಲ್ಲಿ ನೀವೇನಾದರೂ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಸಾಲ ಸಮಸ್ಯೆ ಹಾಗೂ ಕುಟುಂಬದ ಯಾವುದೇ ಸಮಸ್ಯೆ ಇದ್ದರೂ ಖಂಡಿತ ಬಗೆಹರುತ್ತೆ ಹಾಗೂ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಧನ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಜೊತೆಗೆ ಶಿವನ ಆಶೀರ್ವಾದವೂ ನಿಮ್ಮ ಮೇಲೆ ಇರುತ್ತೆ. ಎರಡನೇ ಶುಭ ಸಮಯ ಬೆಳಗ್ಗೆ ಆರರಿಂದ ಏಳು ಮೂವತ್ತರವರೆಗೆ. ಈ ಒಂದು ಶುಭ ಸಮಯದಲ್ಲೂ ನೀವು ಪೂಜೆಯನ್ನು ಮಾಡಬಹುದು. ಮತ್ತು ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ಸಮಯದಲ್ಲಿ ಪೂಜೆ ಮಾಡಲು ಬರುವುದಿಲ್ಲ, ಯಾಕಂದರೆ ಇದು ರಾಹುಕಾಲದ ಸಮಯ. ಹಾಗೂ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ ಪೂಜೆ ಮಾಡಲು ಸಮಯ ಸಿಗುತ್ತೆ. ಮತ್ತು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಪೂಜೆ ಮಾಡಲು ಬರುವುದಿಲ್ಲ, ಯಾಕಂದರೆ ಈ ಸಮಯದಲ್ಲಿ ಯಮಗಂಡ ಕಾಲ ಶುರುವಾಗುತ್ತೆ. ಮತ್ತು ನಿಮಗೆ ಪೂಜೆ ಮಾಡಲು ಇನ್ನೂ ಒಳ್ಳೆಯ ಶುಭ ಮುಹೂರ್ತ ಅಂದರೆ ಅದು ಸಂಜೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಏಳು ಗಂಟೆ ಮೂರು ನಿಮಿಷದವರೆಗೂ ಒಳ್ಳೆಯ ಶುಭ ಸಮಯ ಸಿಗುತ್ತೆ.
ಈ ಒಂದು ಸಮಯದಲ್ಲಿ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡಬಹುದು. ನಾವು ತಿಳಿಸಿಕೊಟ್ಟಿರುವ ಶುಭ ಸಮಯದಲ್ಲಿ ನೀವೇನಾದರೂ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ದೇವರ ಕೃಪೆಗೆ ಪಾತ್ರರಾಗಿ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಅಂದುಕೊಂಡ ಹಾಗೆ ಜೀವನ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಇನ್ನೊಬ್ಬರಿಗೂ ಒಳ್ಳೆಯದಾಗಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.